ಮಂಡ್ಯ ತಾಲೂಕಿನ ಕೊತ್ತತ್ತಿ ಗ್ರಾಮದಲ್ಲಿ ಹೊಸದಾಗಿ ಬೋರ್ಡಿಂಗ್, ಲಾಡ್ಜಿಂಗ್, ರೆಸ್ಟೋರೆಂಟ್, ಬಾರ್ ಪ್ರಾರಂಭಿಸುವುದರಿಂದ ಅನುಕೂಲವಾಗಿದ್ದು ಇದನ್ನು ತೆರವುಗೊಳಿಸಬಾರದು ಅಂತ ಆಗ್ರಹಿಸಿ ಸುತ್ತಮುತ್ತಲ ಗ್ರಾಮದ ಕೆಲವು ಮುಖಂಡರು ನಗರದ ಅಬಕಾರಿ ಉಪಾಯುಕ್ತ ಡಾಕ್ಟರ್ ಆರ್ ನಾಗಶಯನ ಅವರಿಗೆ ಮನವಿ ಮಾಡಿದರು. ಗ್ರಾಮದಲ್ಲಿ ಬಾರ್ ಆರಂಭಿಸ್ತಾ ಇರುವ ಕುರಿತು ಈಗಾಗಲೇ ನಾಮಫಲಕ ಹಾಕಲಾಗಿದೆ. ಇದರಿಂದ ಸುತ್ತಮುತ್ತಲ ಗ್ರಾಮಗಳಾದ ಮೊತ್ತಹಳ್ಳಿ, ಸಂತೆಕಸಲಗೆರೆ, ಬೇವಿನಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಿಗೆ ಬಾರ್, ಬೋರ್ಡಿಂಗ್, ಲಾಡ್ಜಿಂಗ್, ರೆಸ್ಟೋರೆಂಟ್ ತೆರೆಯುವುದರಿಂದ ಸಾಕಷ್ಟು ಅನುಕೂಲವಾಗಲಿದೆ. ಹಾಗಾಗಿ ಇವೆಲ್ಲದಕ್ಕೂ ಅನುಕೂಲ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದರು. ರಸ್ತೆಗಳಲ್ಲಿ ಗಾಜಿನ ಖಾಲಿ ಬಾಟಲ್ಗಳು ಒಡೆದು ಹಾಕಿರೋದು ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಕೆಲವು ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುವಾಗ ಹೆಚ್ಚು ಬೆಲೆಯನ್ನ ತೆಗೆದುಕೊಳ್ತಾರೆ. ಇದರಿಂದ ಎಣ್ಣೆ ಪ್ರಿಯರಿಗೆ ಅನುಕೂಲವಾಗುವ ಮೂಲಕ ಹಣ ಉಳಿಯುತ್ತೆ. ಜೊತೆಗೆ ರಸ್ತೆಯಲ್ಲಿ ಖಾಲಿ ಬಾಟಲಿ ಹೊಡೆದು ಹಾಕೋದು ಕಡಿಮೆ ಆಗುತ್ತೆ. ಹಾಗಾಗಿ ಕೊತ್ತತ್ತಿಯಲ್ಲಿಯೇ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಬೇಕು ಅಂತ ಆಗ್ರಹಿಸಿದರು.
ಕೊತ್ತತ್ತಿ ಹೋಬಳಿ ಕೇಂದ್ರ ಆಗಿದೆ. ಮತ್ತು ಅಲ್ಲಿ ಯಾವುದೇ ಊರವ್ರು ಬಂದರೆ ಊಟಕ್ಕೆ ಮತ್ತು ಉಳ್ಕೊಳ್ಳೋದಕ್ಕೆ ತೊಂದರೆ ಆಗುತ್ತೆ. ಅಲ್ಲಿ ಎಲ್ಲ ಆಫೀಸ್ಗಳು ಇದೆ. ಆದ್ದರಿಂದ ಅಲ್ಲಿ ವೆಜ್ಜು ನಾನ್ ವೆಜ್ಜು ಊಟ ಸಿಗಂಗೆ, ಮತ್ತು ಅಲ್ಲಿ ಉಳ್ಕೊಳ್ಳೋಕೆ ಒಂದು ಅನುಕೂಲ ಆಗಂಗೆ, ಮತ್ತು ಈ ವೈನ್ ಸ್ಟೋರು ಅದು ಇದು ಕುಡ್ಕೊಂಡು ಅವರು ಹೊರಗಡೆ ಕುಡ್ಕೊಂತಾರೆ. ಮತ್ತು ಕೌಲಿ ಏರಿಗಳಲ್ಲಿ ಗ್ಲಾಸ್ಗಳೆಲ್ಲ ಹೊಡಿತಾರೆ, ದನಗಳಿಗೆ ಕಾಲಿಗೆಲ್ಲ ಗಾಜುಗಳಿಗೆ ಆಗಿದೆ. ಈ ಥರ ಒಂದು ಬಾರು ರೆಸ್ಟೋರೆಂಟ್ಗೆ ಲೈಸೆನ್ಸ್ ಸಿಕ್ಕಿದ್ರೆ ಒಂದೇ ಕಡೆ ಕೂತು ಅವ್ರ ಕೆಲಸಗಳನ್ನ ಮುಗಿಸ್ಕೊಂಡು ಅವ್ರ ಮನೆಗಳಿಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ಒಂದು ಮೆಮೊರಂಡಮ್ನ DC ಅವ್ರಿಗೆ ಇವಾಗ ಕೊಟ್ಟಿದ್ವಿ.
ಗ್ರಾಮದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಗ್ರಾಮ ಪಂಚಾಯಿತಿಯು ಪರವಾನಗಿ ಕೊಟ್ಟಿದೆ. 2-3 ಬಾರಿ ಸಭೆ ನಡೆಸಿಯೂ ಒಪ್ಪಿಗೆ ಪಡೆಯಲಾಗಿದೆ. ಭೂಮಿ ಸಿದ್ದೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಆಗಾಗ ವಿಶೇಷ ಪೂಜಾ ಕೈಂಕರ್ಯ ಸೇರಿದಂತೆ ಅಲ್ಲಿಯೇ ಇರುವ ಸಮುದಾಯ ಭವನದಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆ. ದೂರ ದೂರಿನಿಂದ ಬರುವ ಜನರಿಗೆ ಲಾಡ್ಜಿಂಗ್ ವ್ಯವಸ್ಥೆಯು ಅನುಕೂಲವಾಗಲಿದೆ ಎಂದರು.
ಕೊತ್ತತ್ತಿ ಗ್ರಾಮದಲ್ಲಿ 7,000 ಜನಸಂಖ್ಯೆ ಇದೆ. ಆ ಪಂಚಾಯತಿ ವ್ಯಾಪ್ತಿಗೆ 3 ಗ್ರಾಮ, ಕೊತ್ತತ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ 3 ಗ್ರಾಮ ಸೇರುತ್ತೆ.
ಇನ್ನೊಂಚೂರು ಮೇಲಕ್ಕೆ ಎತ್ತೀನಿ, ಮೇಲೆ.
ಮತ್ತೆ ಅಕ್ಕಪಕ್ಕ ಹಳ್ಳಿಗಳೆಲ್ಲ ಆ ಹೋಬಳಿ ಕೇಂದ್ರ ಆಗಿರೋದ್ರಿಂದ ಅಲ್ಲೇ ಬರ್ತಾ ಇದೆ. ಈಗ ಮೊನ್ನೆ ದಿನ ಒಂದು ಬ್ರೇಕ್ ನ್ಯೂಸ್ ಅನ್ನ ಬಿಟ್ಟಿದ್ದಾರೆ, ಬಾರ್ ಅಂಡ್ ರೆಸ್ಟೋರೆಂಟ್ ಕೊಡಬೇಡಿ, ಅಲ್ಲಿ ಅದರ ಅವಶ್ಯಕತೆ ಇಲ್ಲ ಅಂತೇಳಿ. ಆ ಬಿಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾರೋ ಆ ಗ್ರಾಮದವ್ರು ಯಾರೇ, ಅಕ್ಕಪಕ್ಕ ಗ್ರಾಮದವ್ರು ಯಾರೇ ಅಲ್ಲ. ಓನರ್ ಹೆಸರು ಇನ್ಸಿಲ್ನೇ ಸುಧಾ ತಪ್ಪು ಹೇಳಿದ್ದಾರೆ ಅವರು. ಈ ರೀತಿ ಬ್ರೇಕ್ ಮಾಡಿ DC ಅವ್ರಿಗೆ ಮತ್ತೆ ಅಬಕಾರಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಮಾಡಿಸ್ಕೊಳ್ತಾ ಇದ್ದಾರೆ ಅಂತೇಳಿ ಸುಳ್ಳು ನ್ಯೂಸ್ ಅನ್ನು ಹಬ್ಬಿಸಿದ್ದಾರೆ ಮತ್ತು ಸುಳ್ಳು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಆಗೋದ್ರಿಂದ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ಹೆಂಗೆ ಅಂದ್ರೆ, ಈ ಕವಲಿ ಏರಿ ಮೇಲೆ ಹೋಗೋದು, ಗ್ರಾಮ ಮಧ್ಯದಲ್ಲಿ ಕುಂತ್ಕೊಳ್ಳೋದು, ಮತ್ತೆ ಗ್ಲಾಸ್ ಹೊಡೆಯೋದು, ಕುಡ್ದಾದ್ಮೇಲೆ ಅದನ್ನ ವೇಸ್ಟ್ ಮಾಡೋದು, ಈ ರೀತಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಬಾರ್ ಅಂಡ್ ರೆಸ್ಟೋರೆಂಟ್ ಆದ್ರೆ ಅವ್ರ ಕೆಲಸವನ್ನ ಅಲ್ಲಿ ಮುಗಿಸ್ತಾರೆ, ಅವ್ರ ಗ್ರಾಮಕ್ಕೆ ಅವ್ರು ತೆರಳುತ್ತಾರೆ, ಅನುಕೂಲ ಆಗತ್ತೆ. ಬಾರ್ ಅಂಡ್ ರೆಸ್ಟೋರೆಂಟ್ ಇಂದ ಏನೂ ಆಗಲ್ಲ. ಏನು ಅವ್ರ ರೂಲ್ಸ್ ಇದೆ, ಬಾರ್ನವ್ರದ್ದು ಏನ್ ರೂಲ್ಸ್ ಇದೆ, ಇವಾಗ 7 ರೂಮ್ ಇರಬೇಕು ಅಂತಿದೆ, ಶೌಚಾಲಯ ಇರಬೇಕು ಅಂತಿದೆ, ಇದು 12 ರೂಮ್ ಇರಬೇಕು ಅಂತಿದೆ.
12.
ಆ ರೂಮ್ಸ್ ಎಲ್ಲ ಅವ್ರು ಏನು ಎಷ್ಟಡಿ ಎಷ್ಟಡಿ ಸ್ಕ್ವೇರ್ ಫೀಟ್ ಹೇಳಿದ್ದಾರೆ, ಎಷ್ಟಡಿ ಎಷ್ಟಡಿ ಇರ್ತದೆ, ಟೇಬಲ್ ಎಷ್ಟಿರ್ಬೇಕು, ಎಷ್ಟು ಜನ ಕುಂತ್ಕೊಂಡು ಅಲ್ಲಿ ಊಟ ಮಾಡ್ಬೋದು, ಮತ್ತೆ ಅವರ ವೈನ್ಸ್ ತಗೊಳ್ಬೋದು, ಎಲ್ಲ ಕಾನೂನುಬದ್ಧವಾಗಿ ಬಿಲ್ಡಿಂಗ್ ಅನ್ನ ನಿರ್ಮಾಣ ಮಾಡಿದ್ದಾರೆ. 2 ಕೋಟಿ ಮೇಲೆ ಹಣವನ್ನ ವೆಚ್ಚ ಮಾಡಿದ್ದಾರೆ. ಈಗ ಫೇಕ್ ನ್ಯೂಸ್ ಅನ್ನ ಮಾಡಿ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಮಾಡಿಸಿದಂತ ಮೋಸದಿಂದ ಬಂದು ಹೇಳಿಕೆಯನ್ನು ಕೊಟ್ಟು ಅವರನ್ನ ಮನಸ್ಸನ್ನ ದಾರಿ ತಪ್ಪಿಸಿದ್ದಾರೆ.
ದಾರಿ ತಪ್ಪಿಸಿ.
ದಯಮಾಡಿ ಇದೆಲ್ಲ ಫೇಕು, ಇವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತೆ ಕೊತ್ತತ್ತಿಯವರು ಎಲ್ಲ ಕೇಳ್ತಾರೆ.
ವಿವಿಧ ಗ್ರಾಮಸ್ಥರಾದ ಚೌಡಯ್ಯ, ದಿಲೀಪ್, ಚೌಡೇಗೌಡ, ರಮೇಶ್ ಸೇರಿದಂತೆ ಹಲವರು ಭಾಗವಹಿಸಿದ್ರು.